ನಮಸ್ಕಾರ, Siddhi shree ಚಾನಲ್ ನೋಡುಗರೆಲ್ಲರಿಗೂ ಸ್ವಾಗತ. ವಿಶೇಷವಾಗಿ ಈ ಒಂದು ವಿಡಿಯೋದಲ್ಲಿ ನಾನು ನಿಮಗೆ 2024ರ ಕೊನೆಯ ಒಂದು ಏಕಾದಶಿ, ಇದು ಸಫಲ ಏಕಾದಶಿ. ಈ ಸಫಲ ಏಕಾದಶಿಯನ್ನು ಆಚರಿಸೋದ್ರಿಂದ ನಮಗೆ ಏನು ಲಾಭ, ಯಾವ ರೀತಿ ಅನುಕೂಲ? ಈಗ ಎಷ್ಟೋ ಜನ ನಾವು ಕೇಳಿರ್ತೀವಿ, ಋಷಿಮುನಿಗಳು ದೊಡ್ಡ ದೊಡ್ಡ ಒಂದು ಮಠಮಾನ್ಯದಲ್ಲಿ, ದೇವಸ್ಥಾನಗಳಲ್ಲಿ, ದೇವಿಯ ಸನ್ನಿಧಿಯಲ್ಲಿ ಅಶ್ವಮೇಧ ಯಾಗಗಳನ್ನ ಮಾಡಿರೋ ಅಂಥ ಒಂದಿಷ್ಟು ಉದಾಹರಣೆಗಳನ್ನ ನಾವು ಕೇಳಿರ್ತೀವಿ. ಆ ಅಶ್ವಮೇಧ ಯಾಗವನ್ನು ನಾವು ಮಾಡಿದ್ರೆ ಎಷ್ಟು ಪುಣ್ಯ ಫಲ ಪ್ರಾಪ್ತಿ ಆಗುತ್ತಲ್ಲ, ಅಷ್ಟು ಈ ಒಂದು ಏಕಾದಶಿ, ಸಫಲ ಏಕಾದಶಿಯನ್ನು ನಾವು ಕ್ರಮಬದ್ಧವಾಗಿ ಆಚರಣೆ ಮಾಡಿದ್ರಪ್ಪ ಅಂತಂದ್ರೆ ಅಷ್ಟು ನಮಗೆ ಆ 100 ಅಶ್ವಮೇಧ ಯಾಗವನ್ನು ಮಾಡಿದರೆ ಎಷ್ಟು ಫಲ ದೊರಕ್ತೈತಲ್ಲ, ಎಷ್ಟು ಪುಣ್ಯ ದೊರಕ್ತೈತಲ್ಲ, ಅಷ್ಟು ಈ ಒಂದು ಸಫಲ ಏಕಾದಶಿಯನ್ನು ಆಚರಣೆ ಮಾಡೋದ್ರಿಂದ ದೊರಕ್ತದಂತ ಹೇಳಬಹುದು. ಈ ಸಫಲ ಏಕಾದಶಿ ಮಾರ್ಗಶಿರ ಮಾಸದ ಕೃಷ್ಣ ಪಕ್ಷದಲ್ಲಿ ಬರುವಂಥ ಏಕಾದಶಿಯೇ ಸಫಲ ಏಕಾದಶಿ. ಈ ಏಕಾದಶಿಗೂ ಪ್ರತಿ ತಿಂಗಳು ಬರುವಂಥ ಏಕಾದಶಿಗೂ ಏನು ವ್ಯತ್ಯಾಸ? ಈ ಸಫಲ ಏಕಾದಶಿ ಹಬ್ಬದಿಂದ ವಿಷ್ಣುವನ್ನು ಪೂಜಿಸೋದ್ರಿಂದ 100 ಅಶ್ವಮೇಧಗಳಿಗೆ ಮಾಡಿದಷ್ಟು ಸಮ ಆಗಿರ್ತದೆ. ಇದು ಒಂದು ವಿಶೇಷವಾದ ನಂಬಿಕೆ. ಅಂದ್ರೆ ಈ ಒಂದು ಸಫಲ ಏಕಾದಶಿಯನ್ನು ನಾವು ಮಾಡೋದ್ರಿಂದ, ವಿಷ್ಣು ದೇವರನ್ನು ಪೂಜೆ ಮಾಡೋದ್ರಿಂದ, 100 ಅಶ್ವಮೇಧ ಯಾಗವನ್ನು ಮಾಡೋದ್ರಿಂದ ಎಷ್ಟು ಫಲ ದೊರಕ್ತೈತಲ್ಲ, ಅದರಷ್ಟೇ ಪುಣ್ಯ ಫಲ ನಮಗೆ ದೊರಕ್ತೈತೆ ಅನ್ನೋದೊಂದು ನಂಬಿಕೆ. ಹಿಂದೂ ಧರ್ಮದಲ್ಲಿ ಏಕಾದಶಿ ತಿಥಿಗೆ ವಿಶೇಷ ಮಹತ್ವ ಐತಿ. ಈ ದಿನ ವಿಷ್ಣುವನ್ನು ಪೂಜಿಸೋದ್ರಿಂದ ಜೀವನದಲ್ಲಿ ಸಂತೋಷ, ಸಂಪತ್ತು ಮತ್ತು ಶಾಂತಿ ಸಿಗುತ್ತದೆ ಅಂಥೇಳಿ ಒಂದಿಷ್ಟು ನಂಬಿಕೆಗಳು. ಮತ್ತು ಈ ಏಕಾದಶಿ ತಿಥಿಯಿಂದ ಮಾರ್ಗಶಿರ ಮಾಸದ ಕೃಷ್ಣ ಪಕ್ಷದಲ್ಲಿ ಬರುವಂಥ ಏಕಾದಶಿ ಹೆಚ್ಚು ವಿಶೇಷ. ಇದನ್ನು ಸಫಲ ಏಕಾದಶಿನ ಅಂತ ಹೇಳಿ ಕರೀತಾರೆ. ಸಫಲ ಏಕಾದಶಿ ಅಂದ್ರೆ ಅಭಿವೃದ್ಧಿ ಫಲ, ಅಂದ್ರೆ ಒಂದು ಅಭಿವೃದ್ಧಿಯ ಸಂಕೇತವಾಗಿ ಈ ಸಫಲ ಏಕಾದಶಿ. ಸಫಲ ಅಂತಂದ್ರೆ ನಾವು ಮಾಡಿದಂಥ ಕೆಲಸದ ಪ್ರತಿಫಲ, ಅಂದ್ರೆ ನಾವು ಮಾಡಿರುವಂಥ ಕೆಲಸ ಸಕ್ಸಸ್ ಆಯಿತು ಅಂತೀವಲ್ಲ, ಸಫಲತೆ ಆಯಿತು ಅಂದ್ರೆ ಕೇಡಾಗಲಿಲ್ಲ, ಸಫಲತೆ ಆಯಿತು. ಆ ಥರ ಒಂದು ಸಫಲ ಏಕಾದಶಿ ಈ ಒಂದು ವಿಶೇಷತೆ ಐತಿ. ಈ ಜೀವನದಲ್ಲಿ ಸಂತೋಷ ಮತ್ತು ಯಶಸ್ಸನ್ನು, ಸಂಪತ್ತು ಮತ್ತು ಸಮೃದ್ಧಿಯನ್ನು ಈ ಏಕಾದಶಿ ದಿನ ಅತ್ಯಂತ ಮಂಗಳಕರ ಮತ್ತು ಶಕ್ತಿಯುತ ದಿನ ಅಂತ ಹೇಳಿ ನಾವು ಪರಿಗಣಿಸಾಗುತ್ತೆ. ಹಿಂದೂ ನಂಬಿಕೆಗಳ ಪ್ರಕಾರ ಈ ದಿನ ಶ್ರೀಹರಿ, ಲಕ್ಷ್ಮೀದೇವಿ ಮತ್ತು ಶ್ರೀಕೃಷ್ಣನನ್ನು ಪೂಜಿಸುವುದು ಭಕ್ತರಿಗೆ ಬಹಳ ಶಾಂತಿ, ಆರೋಗ್ಯ, ಸಂಪತ್ತನ್ನು ದಯಪಾಲಿಸುವಂಥ ಒಂದು ಶಕ್ತಿ ಆ ಶ್ರೀಹರಿಗೆ ಮತ್ತು ಶ್ರೀದೇವಿ ಮತ್ತು ಶ್ರೀಕೃಷ್ಣನಿಗೆ ಐತೆ ಅಂತ ಹೇಳ್ಬೋದು. ಎಲ್ಲ ಪಾಪಗಳನ್ನು ದೂರವಾಗ್ತವೆ. ದೈವಿಕ ಕಾಯಿಲೆಗಳು, ಮಾನಸಿಕ ಒತ್ತಡಗಳು ಇವೆಲ್ಲವೂ ಪುರಾಣಗಳ ಪ್ರಕಾರ ನಾವು ಈ ಒಂದು ಪೂಜೆ ಮಾಡೋದ್ರಿಂದ ದೂರ ಆಗ್ತದೆ ಅಂತೇಳಿ ಹೇಳ್ಬೋದು. ಆ ಒಂಥರ ನಂಬಿಕೆ ಐತಿ. ನಾವು ಸಫಲ ಏಕಾದಶಿಯಂದು ಉಪವಾಸ ಮಾಡಿದ್ರೆ ಜೀವನದಲ್ಲಿ ಎಲ್ಲ ತೊಂದರೆಗಳನ್ನ ಮುಕ್ತಿ ಪಡಿತೀವಿ ಅಂತ ಹೇಳಿ ಬಲವಾದ ನಂಬಿಕೆ. ಈ ಸಫಲ ಏಕಾದಶಿ ತಿಥಿ, ಶುಭ ಮುಹೂರ್ತ ಇವೆಲ್ಲವನ್ನು ಇನ್ನೊಂದು ನಾನು ನಿಮ್ಮ ಈ ಒಂದು ಇನ್ನೊಂದು ವಿಭಾಗದಲ್ಲಿ ನಾ ಈ ಸಫಲ ಏಕಾದಶಿ ಶುಭ ಮುಹೂರ್ತ ಪೂಜಾ ವಿಧಾನದ ಬಗ್ಗೆ ನಾನು ನಿಮಗೆ ಹೇಳಬಲ್ಲೆ. ಅದು ವಿಶೇಷವಾಗಿ ಈ ಸಫಲ ಏಕಾದಶಿಯನ್ನು ಬ್ರಹ್ಮಾಂಡ ಪುರಾಣಗಳ ಪ್ರಕಾರ ಸಫಲ ಏಕಾದಶಿಯನ್ನು ಕುರಿತು ಧರ್ಮರಾಜ ಶ್ರೀಕೃಷ್ಣನ ನಡುವೆ ಸಂಭಾಷಣೆ ನಡೆದಿರ್ತದೆ. ಅದರ ಪ್ರಕಾರ ಸಫಲ ಏಕಾದಶಿ ದಿನ ಉಪವಾಸ ಮಾಡಿ ಶ್ರೀ ವಿಷ್ಣುವನ್ನು ಭಕ್ತಿಯಿಂದ ಪೂಜಿಸುವುದರಿಂದ 100 ರಾಜಸೂಯ ಯಾಗಗಳು ಮತ್ತು 100 ಅಶ್ವಮೇಧ ಯಾಗಗಳು ಮಾಡಿದ ಫಲ ದೊರೆಯುತ್ತೈತೆ ಅನ್ನೋದು ನಂಬಿಕೆ. ಸಫಲ ಏಕಾದಶಿ ದಿನ ಮಾಡುವ ಪೂಜೆಯು ಜೀವನದಲ್ಲಿ ಎಲ್ಲ ತೊಂದರೆಗಳು ಮತ್ತು ದುರದೃಷ್ಟಗಳನ್ನು ತೊಡೆದು ಹಾಕಿ ಸಂತೋಷ ಮತ್ತು ಅದೃಷ್ಟವನ್ನು ತರುವಂಥ ಒಂದು ಏಕಾದಶಿ ಈ ಸಫಲ ಏಕಾದಶಿ. ನಾವೆಲ್ಲರೂ ಈ ಒಂದು ನಮ್ಮ ನಮ್ಮ ಆಶೆಗಳು, ನಮ್ಮ ಕನಸುಗಳನ್ನು ಪೂರೈಸಿಕೊಳ್ಬೇಕಂತಂದ್ರೆ ಈ ಒಂದು ಸಫಲ ಏಕಾದಶಿಯನ್ನು ಆಚರಣೆ ಮಾಡೋದು ಅತ್ಯಗತ್ಯವಾದ ಒಂದು ಶಕ್ತಿ ಅಂತ ಹೇಳ್ಬೋದು. ಇದನ್ನು ಆ ಶಕ್ತಿ ಅಂತ ಹೇಳಿ ನಂಬಬಹುದು. ವಿಶೇಷವಾಗಿ ಈಗ ಈ ಸಫಲ ಏಕಾದಶಿ ದಿನದಂದು ಅನುಸರಿಸಬೇಕಾದ ಆಚರಣೆಗಳೇನು ಮತ್ತು ಅದರ ಒಂದು ಮುಹೂರ್ತ, ಇದನ್ನು ನಾನು ಇನ್ನೊಂದು ವಿಡಿಯೋದಲ್ಲಿ ನಿಮಗೆ ಹೇಳ್ತೀನಿ ಸ್ನೇಹಿತರೆ. ವಿಶೇಷವಾಗಿ ಈ ಸಫಲ ಏಕಾದಶಿಯನ್ನ ಬಗ್ಗೆ ನಾನು ಹೇಳಿದಂಥ ಈ ವಿಷಯ, ಈ ವಿಡಿಯೋ ಇಷ್ಟವಾದರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡೋದನ್ನು ಮರೆಯಬೇಡ್ರಿ. ವಿಡಿಯೋವನ್ನು ಸಂಪೂರ್ಣ ನೋಡಿದ್ದಕ್ಕಾಗಿ ಧನ್ಯವಾದಗಳು.